ಅವರು ಒಟ್ಟಿಗೆ ಯಾವಾಗಲೂ ಅವ್ರು ಮೂರು ಜನ ಸಹ ಫ್ರೆಂಡ್ಸೇ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ರು ಎಲ್ಲಿ ಅಡ್ಡಾಡಿದ್ರು ಸಹ ಮೂರು ಜನ ಒಟ್ಟಿಗೆ ಇರುವಂತವ್ರು. ಕೆಚ್ ಹಾಕಿ ಮಾಡಿದ್ದಾರೆ ಸರ್ ಅವರು.
ಹ್ಮ್.
ಹಾಗೆ ಸರ್.
ನೀವು ಇದು ನೀವು ಹುಡುಗಿ ತಾಯಿ ತಂದೆಯವ್ರು ಮಾತನಾಡ್ತಿರೋದಾ?
ಅವ್ರದ್ದು ಚಿಕ್ಕಪ್ಪ ಸರ್ ನಾನು.
ನೀವು ಅವ್ರ ಚಿಕ್ಕಪ್ಪ. ಓಕೆ ಓಕೆ. ಅದೇ.
ಅವ್ರು ಈಗ ಮಾತಾಡಿದ್ರಲ್ಲ ಸರ್, ಅವ್ರು ನಾವು ಅಣ್ಣ ತಮ್ಮ ಸರ್.
ಓಕೆ.
ನನಗೆ ಸಹ ಮಗಳೇ ಆಗ್ಬೇಕು ಸರ್.
ಹಾಂ ಹಾಂ ಹಾಂ. ಅದೇ ಹುಡುಗ ಕೂಡ ಅದೇ ಊರವನು, ಅವರೆಲ್ಲ ಕೂಡ ಜೊತೆಗೆ ಇದ್ದವರು ಅಂತ ನೀವು ಹೇಳ್ತಿರೋದು.
ಹಾಂ ಸರ್, ಇಬ್ಬರು ಇಲ್ಲಿ ಅವರು, ಇನ್ನೊಬ್ಬ ಬೇರೆ ಊರಿನವನು. ಆದ್ರೆ ಸಹ ಅವರು ಇಲ್ಲಿ ಬರೋದು ಹೋಗೋದು ಅವ್ರ ರಿಲೇಷನ್ ಸರ್ ಅವರು.
ಹ್ಮ್ ಹ್ಮ್
ಇಲ್ಲಿ ಅವರು ಟ್ಯಾಕ್ಟ್ರು, ಅವ್ರದ್ದು ರಿಕ್ಷೆ, ಅವ್ರದ್ದು ಎಲ್ಲ ಗಾಡಿ ಎಲ್ಲ ಇದೆ ಸರ್.
ಹ್ಮ್
ಒಬ್ಬರ ಗಾಡಿಯನ್ನು ಒಬ್ಬರು ಓಡಿಸ್ತಾ ಇರೋದು, ಅವ್ನು ಇಲ್ಲದಾಗ ಇವ್ನು ಹೋಗೋದು, ಇವ್ನು ಇಲ್ಲದಾಗ ಅವ್ನು ಬರೋದು. ಆಗ ಮೂರು ಜನ ಸಹ ಒಟ್ಟಿಗೆ ಇರೋರು ಸರ್ ಅವರು ಫ್ರೆಂಡ್ಶಿಪ್.
ಹ್ಮ್ ಹ್ಮ್ ಹ್ಮ್
ಇದು ವಿಶೇಷ ಅವ್ರು ಮೂರು ಜನ ಸಹ ಒಟ್ಟಿಗೆ ಸೇರಿ ಮಾಡಿದ್ ಸರ್.
ಹ್ಮ್ ಹ್ಮ್. ಇದಕ್ಕೇನಾದ್ರೂ ಈ ಹಿಂದೆ ಈಗ ಮುಂಚೆನೂ ಕೂಡ ಇವರು ನಮ್ಮ ಮಗಳನ್ನ ಫಾಲೋ ಮಾಡ್ತಾ ಇದ್ರು ಅನ್ನೋದು ಏನು ಹೇಳ್ತಿದ್ದೀರಿ, ಆರೋಪ ಮಾಡ್ತಿದ್ದೀರಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹುಡುಗನ ತಂದೆ ತಾಯಿಗೆ ಅಥವಾ ಅವ್ರ ಮನೆಯವ್ರಿಗೆ ಏನಾದ್ರು ಹೇಳಿದ್ರ, ಮಾಹಿತಿ ಕೊಟ್ಟಿದ್ರಾ ಈಗ ಮಾಡ್ತಿದ್ದಾರೆ ನಿಮ್ಮ ಹುಡುಗರು ಅಂತ?
ಹಾಂ ಸರ್. ನಾವು ಕೊಡ್ಲಿಲ್ಲ ಸರ್. ನಾವು ಅಂದ್ರೆ ಈಗ ಹೆಣ್ಮಕ್ಳು ಅಂದ ಮೇಲೆ ಸರ್, ನಾವು ಗಂಡ್ ಮಕ್ಳಿಗೆ ಹೋಗಿ ಹೇಳೋದಕ್ಕಿಂತ ಹೇಳೋದ್ರಲ್ಲಿ ನಮ್ದೇ ಮರ್ಯಾದೆ ಹೋಗ್ತದಲ್ಲ ಸರ್.
ಹಾ.
ಏನಾರ ಈಗ ಒಂದು ತಪ್ಪುಗಳಾದ್ರೆ ನಾವು ಹೆಣ್ಮಕ್ಳು ಮನೆಯವರು ತಿದ್ಕೊಳ್ಬೇಕಾಗ್ತದೆ.
ಹ್ಮ್. ಅಲ್ಲ ಅಲ್ಲ, ಈಗ ತಪ್ಪು ಅನ್ನೋದಕ್ಕಿಂತ ಇದರಲ್ಲಿ ತಪ್ಪು ಅಂತ ಪ್ರಶ್ನೆ ಅಲ್ಲ. ಈಗ ಒಂದು ಹೆಣ್ಣು ಮಗುನ ಸಹಜವಾಗಿ ಚುಡಾಯಿಸ್ತಾರೆ, ಇನ್ನೇನೋ ಮಾಡ್ತಾರೆ ಅಂತಂದ್ರೆ ಒಂದು ಹಳ್ಳಿ ವಾತಾವರಣದಲ್ಲಿ ಫಸ್ಟ್ ಆಯ್ಕೆ ಮಾಡ್ಕೊಳ್ಳೋದು ಅವ್ರ ತಂದೆ ತಾಯಿಗೂ ಒಂಚೂರು ಹೇಳ್ಬಿಡೋಣ, ಇದ್ರ ಬಗ್ಗೆ ಮಾಹಿತಿ ಕೊಡೋಣ, ಅವ್ರ ಮಕ್ಕಳಿಗೆ ಅವ್ರ ಬುದ್ಧಿ ಹೇಳಿ, ನಮ್ಮ ಮಕ್ಕಳಿಗೂ ನಾವು ಬುದ್ಧಿ ಹೇಳ್ತೀವಿ ಅಂತ ಫಸ್ಟ್ ಆಯ್ಕೆ ಮಾಡ್ಕೋತಾರೆ.
ಹಾಂ
ಇದೆಲ್ಲ ಆದ ಬಳಿಕ ಇನ್ನು ಕಾನೂನು ರೀತಿಗೆ ಹೋಗೋದಕ್ಕೆ ಹಳ್ಳಿ ವಾತಾವರಣದಲ್ಲಿರುವಂತದ್ದು ಕಾನೂನು ರೀತಿಯಲ್ಲಿ ಹೋಗೋಣ ಅಂತ ಹೋಗ್ಬಿಡ್ತಾರೆ.
ಹಾಂ ಸರ್.
ಆದ್ರೆ ನಿಮ್ಗೆ ಮಗುನ ನೀವು ಚುಡಾಯಿಸ್ತಾ ಇದಾರೆ ಅಂತಂದ್ರೆ ನಿಮ್ಮ ಮಗುನ, ಸೊ ಇದಕ್ಕೆ ಏನಾದ್ರೂ ನೀವು ಒಂದಿಷ್ಟು ಮಾಹಿತಿ ಅವ್ರ ಮನೆಯವ್ರಿಗೆ ಕೊಟ್ಟಿದ್ರೆ ಅಥವಾ ಕೊಡ್ಬಹುದಿತ್ತಲ್ಲ ಅಂತ ಅಷ್ಟೇ.
ಹಾಂ ಸರ್. ಇಲ್ಲ, ಕೊಟ್ಟಿಲ್ಲ. ಇಲ್ಲ, ಕೊಟ್ಟಿಲ್ಲ ಸರ್. ನಾವು ಸೂಕ್ಷ್ಮವಾಗಿ ನಮ್ಮ ಮನೇಲಿ ಹೇಳ್ಕೊಂಡು ನಾವು ಅಷ್ಟು ನಮ್ಮಷ್ಟಕ್ಕೆ ನಾವೇ ನಾವು ಸುಮ್ಮನೆ ಇದ್ದೇವೆ ಸರ್. ನಾವು ಅವ್ರಿಗೆ ಹೇಳಲಿಕ್ಕೆ ಹೋಗಿಲ್ಲ ಸರ್.
ಹಾ.
ಅವ್ರ ತಂದೆಯವ್ರಿಗೆ ಅವ್ರಿಗೆ ನಾವು ಹೇಳಲಿಕ್ಕೆ ಹೋಗಿಲ್ಲ ಸರ್.
ಹ್ಮ್
ನಮ್ಮ ಮಗಳಿಗೆ ನಾವು ಹೇಳ್ಕೊಂಡು ಮನೆಯಲ್ಲಿ ಇದ್ದಾರೆ ಸರ್ ಅಷ್ಟೇ.
ಹ್ಮ್ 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 ಹ್ಮ್.
ಹಾಗೆ ಸರ್.
ಓಕೆ. ಅಂದ್ರೆ ಒಟ್ಟು ಮುಂಚೆಯಿಂದಾನು ಪ್ಲಾನ್ ಮಾಡ್ಕೊಂಡಿದ್ರು ಇವರು ಅಂತ
ಹಾಂ, ಪ್ಲಾನ್ ಮಾಡ್ಕೊಂಡಿದ್ರು ಸರ್. ಅವ್ರು ಯಾವಾಗಲೂ ಮೂರು ಜನ ಒಟ್ಟಿಗೆ ಇರ್ತಿದ್ರು ಸರ್.
ಹ್ಮ್
ಯಾವಾಗಲೂ ಅವ್ರದ್ದು ಟಾಟಾ ಏಸ್ ಇಂಥದ್ದೆಲ್ಲ ಪ್ಯಾಸೆಂಜರ್ ಹೊಡಿಯಂತ ಗಾಡಿ, ಟ್ಯಾಕ್ಟ್ರು ಗೀಕ್ಟ್ರು ಎಲ್ಲ ಅವ್ರದ್ದು ಸ್ವಲ್ಪ ರಿಚ್ ಇದ್ದಾರೆ ಸರ್ ಅವರು.
ಹ್ಮ್ ಹ್ಮ್
ಅವ್ರು ಯಾವಾಗಲೂ ಮೂರು ಜನ ಒಟ್ಟಿಗೆ ಇರೋರು ಸರ್. ಅವ್ರು ಮೂರು ಜನ ಸಹ ಫ್ರೆಂಡ್ಶಿಪ್ಪೇ.
ಹ್ಮ್ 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 ಹ್ಮ್. ಇದು ಘಟನೆ ಆದ ಬಳಿಕ ಇವರು ಫ್ಯಾಮಿಲಿಯವ್ರು ಏನಾದ್ರು ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ರ ಹುಡುಗನ ಕಡೆಯವರು ಅಥವಾ ಫ್ಯಾಮಿಲಿಯವ್ರು ಏನಾದ್ರು?
ಇವ್ರಿಗೆ ಯಾರು ಇಲ್ಲ ಸರ್, ಅವರೆಲ್ಲ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ ಸರ್.
ಅವ್ರ ಫ್ಯಾಮಿಲಿಯವರು ಯಾರು ಊರಲ್ಲೇ ಇಲ್ಲ ಈಗ?
ಯಾರು ಇಲ್ಲ, ಮೂರು ಜನ, ಒಂದು ಇಬ್ಬರು ಇಲ್ಲಿ ಅವ್ರು ಸರ್, ಒಬ್ಬ ಬೇರೆ ಊರಿನವ.
ಹ್ಮ್.
ಇಲ್ಲಿ ಊರಿನ ಎರಡು ಹುಡುಗರ ಮನೆಯವರು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ.
ಹಾ.
ಯಾರು ಸಹ ಇಲ್ಲ ಸರ್ ಇಲ್ಲಿ ಮನೆಯಲ್ಲಿ ಅವರು.
ಓಕೆ. ಅಂದ್ರೆ ಇದಕ್ಕೆ ಇದುವರೆಗೂ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅವರು?
ಹಾಗೆ ಸರ್. ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್. ಏನು ಮನೆ ಏನು ಬಂದಿಲ್ಲ ಸರ್. ಅವರೆಲ್ಲ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ.
ಹಾ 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 ಹಾ. ಓಕೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಸ್ಪಂದನೆ ಎಲ್ಲ ಮಾಡಿದ್ರಾ ಅಥವಾ ಹೇಗೆ, ಏನಾಯ್ತು ಅಧಿಕಾರಿಗಳ ಕಡೆಯಿಂದ?
ಬಂದಿದ್ದಾರೆ ಸರ್ ಅಧಿಕಾರಿ ಅವರೆಲ್ಲ, ಸುಮಾರು ಈ ದಲಿತ ಮುಖಂಡರು ಅಂಥವ್ರು ಇಂಥವ್ರೆಲ್ಲ, ಸರ್ಕಾರಿಯವರು ಅದೇ ಇವರೆಲ್ಲರೂ ಬಂದಿದ್ದಾರೆ ಸರ್.
ಹ್ಮ್. ಅಂದ್ರೆ ಅಧಿಕಾರಿಗಳೆಲ್ಲ ಸರಿಯಾಗಿ ಸ್ಪಂದಿಸಿದ್ದಾರೆ.
ಇನ್ನೂ ಒಂದು ಸ್ವಲ್ಪ ಅದು FIR ಏನೋ ಬರೆಯುವಾಗ ಸ್ವಲ್ಪ ಸರಿಗಟ್ಟಾಗಿ, ಅಂದ್ರೆ ಸತ್ತ ದಿವಸ ಅದ ಮಾರನೇ ದಿನ ಅವರು ಇಲ್ಲಿ ತನಿಖೆ ತಗೊಂಡಿದ್ದಾರೆ ಸರ್.
ಹಾ.
ಅವ್ರ ದುಃಖದಲ್ಲಿರೋ ಸಂದರ್ಭದಲ್ಲಿ ಕೆಲವು ಒಂದೊಂದು ಅವರು ದುಃಖದಲ್ಲಿರುವಾಗ ಕೆಲವ್ರು ಹೇಳಿದಾರೆ, ಕೆಲವ್ರು ಹೇಳಿಲ್ಲ ಸರ್.
ಹ್ಮ್.
ಸರಿಯಾಗೆಲ್ಲ FIR ಇನ್ನೂ ಸರಿ ಆಗ್ಬೇಕನ್ನೋ ಇದು ಉಂಟು ಸರ್.
ಅಂದ್ರೆ FIR ಅಲ್ಲಿ ಏನ್ ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಿರೋದು ನೀವು?
ಅಂದ್ರೆ ಅವು ಹೇಳಿಕೆಗಳೆಲ್ಲ ಇವ್ರು ಸರಿ ಇಲ್ಲ ಸರ್. ಅವರು ಹೊಟ್ಟೆಗೆ ಊಟ ಇಲ್ಲ, ತಿಂಡಿ ಎಂತ ಇಲ್ಲ ಸರ್. ಅವ್ರ ಕಷ್ಟದಲ್ಲಿ ಅವ್ರು ಇರುವಾಗ ಇವ್ರು ಏನೇನೋ ಕೇಳುವಾಗ ಅವ್ರು ಏನೇನೋ ಕೆಲವ್ರು ಹೇಳಿದಾರೆ, ಕೆಲವ್ರು ಹೇಳಿಲ್ಲ ಸರ್.
ಹ್ಮ್.
ಹಾಗೆ ಹಾಗೆ ಇನ್ನೊಂದ್ಸಲ FIR ಅದು ಸರಿ ಆಗ್ಬೇಕಂತ ಹೇಳಿದ್ದಾರೆ ಸರ್.
ಹೌದಾ?
ಹಾ ಸರ್.
Okay okay. ಈ ಪ್ರತಿನಿಧಿಗಳು ಬಂದಿದ್ರ, ಜನಪ್ರತಿನಿಧಿಗಳು, ಅಲ್ಲಿನ MLA ಅವರಾಗಿರ್ಬೋದು, ಅವರೆಲ್ಲ ಆಗಿರ್ಬೋದು?
MLA ಅವ್ರು ಯಾರು ಮನೆಗೆ ಬರಲಿಲ್ಲ ಸರ್. ಅಲ್ಲಿ ಬಾಡಿ ಇರುವಾಗ ಸರ್ಕಾರ ಆಸ್ಪತ್ರೆ ಬಾಡಿ ಇರುವಾಗ ಅಲ್ಲಿ,
ಒಟ್ಟಲ್ಲಿ ಆ ಒಂದು ಸಂದರ್ಭಕ್ಕೆ ನಿಮ್ಮ ದುಃಖದಲ್ಲಿ ಪಾಲು ಆಗಿದ್ದಾರೆ.
ಅವಾಗ ಅಲ್ಲಿ ಬಂದಿದ್ದಾರೆ ಸರ್. ಇಲ್ಲಿ ಮನೆಗೆ ಅಂತ ಏನು ಬರಲಿಲ್ಲ ಸರ್.
ಹ್ಮ್ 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 ಹ್ಮ್.
ಬೇರೆ ದಲಿತ ಮುಖಂಡರೆಲ್ಲ ಅವರೆಲ್ಲ ಇಲ್ಲಿ ಮನೆಗೆ ಬಂದಿದ್ದಾರೆ ಸರ್.
ಹ್ಮ್.
MLA ಆಗಲಿ ಶಾಸಕರಾಗ್ಲಿ ಯಾರು ಬರಲಿಲ್ಲ ಸರ್. ಅಲ್ಲಿ ಬಾಡಿ ಇರುವಾಗ ಸರ್ಕಾರ ಆಸ್ಪತ್ರೆಗೆ ಡೆಡ್ ಬಾಡಿ ಇರುವಾಗ ಬಂದಾಗ ಸರ್, ಮತ್ತೆ ಬರಲಿಲ್ಲ ಸರ್.
ಹ್ಮ್ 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 ಹ್ಮ್. ಇದು ಮಗು ಅವತ್ತು ಏನು ಮನೆಯಿಂದ ಕಾಣೆಯಾಗಿರುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಅಂದ್ರೆ ಮುಂಚಿತವಾಗಿಯೂ ಕೆಲವೊಂದಿಷ್ಟು ಜನ ನಮ್ಮ ಮಗಳನ್ನ ಕಾಡಿಸ್ತಾ ಇದ್ದಾರೆ ಅಥವಾ ಚುಡಾಯಿಸ್ತಾ ಇದ್ದಾರೆ ಎಂಬುದು ನಿಮ್ಗೆ ಮುಂಚೆನೆ ಗೊತ್ತಿರುತ್ತೆ.
ಹೌದು ಸರ್. ಒಂದ್ಸಲ ಏನೋ ನಮ್ದು ಈಗ ಅಂದ್ರೆ ತೋಟ ಗೀಟಕ್ಕೆ ಹೋಗಿ ಬರುವಾಗ ಸರ್, ಅವನು ಹಾಗೆ ಧಮಕಿ ಕೊಟ್ಟಿದ್ದಾರೆ ಸರ್.
ಹಾ.
ಅದನ್ನು ಹುಡುಗಿ ಬಂದು ಮನೇಲಿ ಹೇಳಿದೆ, ಈ ತರ ಅವ್ರು ಇಂಥವ್ರು ಈಗ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಳೆ.
ಹಾ.
ಅಷ್ಟಕ್ಕೆ ನಾವು ಮತ್ತೆ ಮಗಳನ್ನು ಎಲ್ಲಿ ಹೊರಗಡೆ ಕೆಲ್ಸಕ್ಕಾಗ್ಲಿ ಅದೇ ಆಗ್ಲಿ ಎಲ್ಲಿ ಕಳ್ಸಿರ್ಲಿಲ್ಲ ಸರ್. ಮನೆಯಲ್ಲೇ ಇರ್ತಿದ್ಲು ಅವಳು.
ಹ್ಮ್ ಹ್ಮ್.
ನಾವು ಯಾಕಪ್ಪ ಮತ್ತೆ ವಯಸ್ಸಿಗೆ ಬಂದ ಮಕ್ಕಳನ್ನ ಈ ತರ ಮಾಡುವಾಗ ಯಾಕೆ ಹೊರಗೆ ಬಿಡ್ಬೇಕಂತೇಳಿ ತೋಟಕ್ಕೆ ಗಿಟಕ್ಕೆ ಕಳ್ಸೋದು ಸಹ ನಿಲ್ಲಿಸಿ ಮನೆಯಲ್ಲೇ ನಾವು ಇಡ್ತಿದ್ದೆ ಅವಳಿಗೆ.
ಹ್ಮ್. ಹ್ಮ್.
ಮನೆಯಲ್ಲಿ ಯಾರು ಇಲ್ಲದ ಸ್ಥಿತಿಯಲ್ಲಿ ಅವಳನ್ನು ಈಗ ಈ ತರ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್. ಅಂದ್ರೆ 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 ಈಗ ನಾನು ಹೇಳ್ತಿರೋದು, ಇಲ್ಲಿ ನಿಮ್ಗೆ ಮಗಳನ್ನ ಚುಡಾಯಿಸ್ತಾ ಇದ್ದಾರೆ ಅಂತ ನಿಮ್ಗೆ ಗಮನಕ್ಕೆ ಇತ್ತು ಮುಂಚೆನೆ.
ಕೆಟ್ಟ ಹಾಕಿ. ಸ್ವಲ್ಪ ನಮ್ಮ ಮಗಳು ಬಂದು ಹೇಳಿದ್ಲು.
ಅಲ್ಲ, ಓಕೆ ಓಕೆ. ಈಗ ಈ ಒಂದು ಘಟನೆ ಆಯ್ತಲ್ಲ ಅವತ್ತು, ಅಂದ್ರೆ ಮಗಳು ಮನೆಯಿಂದ ಕಾಣೆ ಆಗಿದ್ಲು ಅಂತ ನೀವು ಹುಡ್ಕಾಡೋದಕ್ಕೆ ಪ್ರಾರಂಭಿಸ್ತೀರಿ, ಇದೆಲ್ಲವನ್ನು ಕೂಡ ಪ್ರಾರಂಭಿಸಿದಾಗ ನಿಮ್ಗೆ ಅವಾಗ್ಲೇನೆ ಈ ಒಂದು ವ್ಯಕ್ತಿಗಳ ಮೇಲೆ ಅನುಮಾನ ಇತ್ತಾ, ಅಥವಾ ಬೇರೆ ರೀತಿಯಲ್ಲಿ ನೀವು ಬೇರೆ ತರನೇ ಯೋಚನೆ ಮಾಡಿ ಅಥವಾ ಬೇರೆ ಮೈಂಡ್ ಅಲ್ಲಿ ಓಡ್ತಾ ಇತ್ತು, ಇವರೇ ಮಾಡಿದ್ರು ಅನ್ನೋ ತರ ನಿಮ್ಗೆ ಏನಾದ್ರು ಆರೋಪ ಕೇಳ್ತಾ ಇತ್ತಾ, ಅಂದ್ರೆ ಅನಿಸ್ತಾ ಇತ್ತಾ ಅಂತ ಆ ಸಂದರ್ಭಕ್ಕೆ?
ಹಾ ಹಾ ಅಂದ್ರೆ ಈಗ ಚುಡಾಯಿಸಿದವರು ಇವರೇ ಸರ್. ಮತ್ತೆ ನಮ್ಗೆ ಬೇರೆದವ್ರು ಯಾರದಿಂದನೂ ನಮ್ಗೆ ಅನುಮಾನ ಇರ್ಲಿಲ್ಲ.
ಓಕೆ.
ಇವರೇ ಚುಡಾಯಿಸಿದಾರಪ್ಪ ಅಂದ್ರೆ ಇವ್ರ ಮೇಲೆ ಅನುಮಾನ ಅಂತ ಇವ್ರ ಮೇಲೆ ನಾವು ಹೆಸರು ಕೊಟ್ಟಿದ್ದೇವೆ ಸರ್.
ಹಾ.
ಅವರೇ ಸಿಕ್ಬಿಟ್ಟಿದ್ದಾರೆ.
ಹಾ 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 ಹಾ. ಅವರು ಆ ಒಂದು ಸಂದರ್ಭದಲ್ಲಿ ಅವರು ಅವತ್ತು ಘಟನೆ ಏನಾಯ್ತು, ಆ ಒಂದು ಘಟನೆ ಆದಂತ ಸಂದರ್ಭದಲ್ಲಿ ಅವ್ರ ಮನೆ ಕಡೆ ಗಮನಿಸಿದ್ರ? ಅಂದ್ರೆ ಅವ್ರ ಫ್ಯಾಮಿಲಿ ಅವರು ಆ ಸಂದರ್ಭದಲ್ಲಿ ಅಲ್ಲೇ ಇದ್ರಾ ಅಥವಾ ಅವತ್ತೇ ಎಸ್ಕೇಪ್ ಆಗಿದ್ರಾ?
ಫ್ಯಾಮಿಲಿ ಅವ್ರು ಇದ್ರು ಸರ್.
ಹ್ಮ್.
ಅವರು ಮಾಡಿದವರು ಎಸ್ಕೇಪ್ ಆಗಿದ್ರು ಸರ್.
ಹಾ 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 ಹಾ.
ಒಬ್ಬವನು ಇಲ್ಲೇ ಇದ್ದ. ಆ ಸ್ಪಾಟಿಗೆ ಬಾಡಿ ರಾತ್ರಿ ಮಾಡಿ ಬೆಳಿಗ್ಗೆ ಅದೇ ಬಾಡಿ ನೋಡ್ಲಿಕ್ಕೆ ಬಂದಿದ್ದಾನೆ.
ಹ್ಮ್.
ಒಬ್ಬವ ರಾತ್ರಿನೇ ಎಸ್ಕೇಪ್ ಆಗಿದ್ದಾನೆ, ಇನ್ನೊಬ್ಬ ಇದ್ದಾನೆ ಬೇರೆ ಊರಿನವ, ಅವನು ಹೋಗಿದ್ದಾನೆ.
ಹ್ಮ್.
ಒಬ್ಬವನು ಅದೇ ಪ್ರಕರಣದಲ್ಲಿ ಇದ್ದು ಪುನಃ ಬೆಳಗ್ಗೆ ಬಾಡಿ ನೋಡ್ಲಿಕ್ಕೆ ಬಂದಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಇಂತಿಂತವ್ರಂತ ಅವ್ರ ಹೆಸರು ಸ್ವಲ್ಪ ಅನುಮಾನ ಸುಖಾಗಿ ಹೇಳುವಾಗ ಅವನು ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ.
ಹ್ಮ್ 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 ಹ್ಮ್. ನನ್ನ ಮೇಲೆ ಬರುತ್ತೆ ಅಂತ ಎಸ್ಕೇಪ್ ಆಗಿದ್ದಾನೆ.
ಹಾ ಹಾ, ಅಂದ್ರೆ ನನ್ನ ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕೆ ಅವನು ಅಲ್ಲಿ ಬಂದಿದ್ದಾನೆ. ಅಲ್ಲಿ ಅವ್ರ ಒಟ್ಟಿಗೆ ಇವನು ಸಹ ಇದ್ದಂತ ಹೇಳುವಾಗ ಎಸ್ಕೇಪ್ ಆಗಿ ಬಿಟ್ಟಿದ್ದಾನೆ ಸರ್.
ಹ್ಮ್ ಹ್ಮ್. ಓಕೆ.
ಅವನನ್ನು ಎರಡನೇ ದಿನದಲ್ಲಿ ಹಿಡ್ಕೊಂಡು ಬಂದಿದ್ದಾರೆ.
ಹಾ.
ಇಬ್ಬರನ್ನು ಅವತ್ತು ರಾತ್ರಿನೇ ಬಂಧಿಸಿದ್ದಾರೆ.
ರಾತ್ರಿನೇ ಸಿಕ್ಕಿದ. ಇಲ್ಲಿ ಈ ಒಂದು ಘಟನೆ ಆಗಿರೋದಕ್ಕೂ ಮತ್ತೆ ನಿಮ್ಮ ಆ ಒಂದು ಹೆಣ್ಣು ಮಗುವಿನ ಮನೆಗೂ ತುಂಬಾ ದೂರ ಇದೆಯಾ ಅಥವಾ ಹೇಗೆ?
ಹಾ ಸರ್. 1 ಕಿಲೋಮೀಟರ್ ಅಷ್ಟೇ ಸರ್, ಒಂದು ಅರ್ಧ ಕಿಲೋಮೀಟರ್, 800 ಮೀಟರ್ ಅಷ್ಟೇ ಸರ್.
ಹಾ ಹಾ, ಸಮೀಪದಲ್ಲೇ ಆಗಿರುವಂತದ್ದು.
ಹಾ, ಒಂದೇ ಊರಲ್ಲಿ, ಒಂದೇ ಊರು ಸರ್.
ಹಾ.
ಸ್ವಲ್ಪ ಮನೆ ಅಕ್ಕ ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಅವ್ರ ತೋಟದಲ್ಲಿ ಇರೋದು ಸರ್, ನಾವು ಊರೊಳಗೆ ಇರೋದು.
ಹಾ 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 ಹಾ.
ಈ ಹೆಣ್ಮಕ್ಳು ಶೌಚಾಲಯ ಇಲ್ಲದ ಕಾರಣಕ್ಕೆ ರೋಡಿಗೆಲ್ಲ ಈ ಕಡೆ ಹಳ್ಳಿ ವಾತಾವರಣದಲ್ಲಿ ಹೊರಗಡೆ ಹೋಗ್ತಾರೆ.
ಓಕೆ ಓಕೆ. ಹಾ ಹಾ ಹಾ.
ಆ ತರ ಹೋದಲ್ಲಿ ಅವನ ಮನೆ ಆ ಹೆಂಗಸರು ಅಂತ ಜಾಗದಲ್ಲಿ ಅವನ ಮನೆ ಇರುತ್ತೆ ಸರ್.
ಹ್ಮ್ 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 ಹ್ಮ್.
ಅಲ್ಲಿ ಹೋದ ಸಂಬಂಧದಲ್ಲಿ ಎಸ್ಕೇಪ್ ಮಾಡಿರ್ಬೋದು ಸರ್. ಮತ್ತೆ ಏನಂತ ಯಾರು ಇಲ್ಲದ ಕಾರಣಕ್ಕೆ ಕರೆಕ್ಟಾಗಿ ಯಾವುದು ಹೇಳಲಿಕ್ಕೆ ಆಗುದಿಲ್ಲ ಸರ್. ಏನು ಕಕ್ಕಾಸಿಗೆ ಹೋದಾಗ ತಗೊಂಡು ಹೋಗಿದಾರೋ, ಮನೆಗೆ ಬಂದು ತಗೊಂಡು ಹೋಗಿದಾರೋ ಅಂದ್ರೆ ಮಧ್ಯಾಹ್ನ ಸಾಯಂಕಾಲ ಟೈಮ್ಗೆ ಎಲ್ಲ ರೈತರೆಲ್ಲ ಹೊಲಕ್ಕೆ ಹೋಗಿರ್ತಾರೆ ಸರ್.
ಹಾ.
ಒಂದು 6 ಗಂಟೆ ನಂತರ ಎಲ್ಲ ಮನೆಗೆಲ್ಲ ವಾಪಸ್ ಬರ್ತಾ ಇರ್ತಕ್ಕಂಥ ಸಂದರ್ಭ ಸರ್.
ಓಕೆ.
ಯಾರು ಇಲ್ಲದ ಟೈಮ್ ನೋಡಿ ಇದನ್ನ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್. ಓಕೆ, ಇದನ್ನ ಯಾರು ನೋಡೇ ಇಲ್ಲ, ಯಾರಿಗೂ ಕೂಡ ಇದು ಗಮನಕ್ಕೆ ಇಲ್ಲ. ಅಲ್ಲಿ ಸ್ಥಳೀಯರು ಯಾರು ಕೂಡ ನಾವು ನೋಡಿದ್ದೀವಿ ಅನ್ನೋ ರೀತಿ ಯಾವ್ದು ಮಾಹಿತಿ ಕೊಟ್ಟಿಲ್ಲ ಇದುವರೆಗೂ.
ಯಾವ್ದು ಇಲ್ಲ ಸರ್, ಯಾವ್ದು ಇಲ್ಲ ಸರ್, ಯಾರು ನೋಡ್ಲಿಲ್ಲ.
ಓಕೆ ಓಕೆ. ಇದನ್ನ ಫಸ್ಟ್ ಮಗುವಿನ ಗಮನಿಸಿದ್ಯಾರು ಅಂತಂದ್ರೆ ನೆಕ್ಸ್ಟ್ ಡೇ ಸಿಕ್ಕಾಗ ಫಸ್ಟಿಗೆ ನೋಡಿದವ್ರು ಯಾರು ಇದನ್ನ ಹ್ಯಾಂಗಿಂಗ್ ಮಾಡುವಂತ ಸ್ಥಿತಿಲಿ?
ಹಾ, ನೋಡಿದವರು ಅಂದ್ರೆ ಸರ್ ಅವರು ನಾಗರಾಜ್ ಅನ್ನೋರು ಒಬ್ರು ಅಲ್ಲಿ ಹೋಗಿದ್ದಾರೆ ಸರ್ ಹುಡುಕ್ಲಿಕ್ಕೆ ಅಂತ ಹೇಳಿ.
ಹ್ಮ್ ಹ್ಮ್.
ಆಚೆ ಈಚೆ ಅಂತೇಳಿ ಒಂದ್ ಇಬ್ರು ಮೂವರು ಹುಡುಗರು, ಇಬ್ರು ಹುಡುಗರು ಹೋಗಿದ್ದಾರೆ ಸರ್.
ಹ್ಮ್.
ಅಂದ್ರೆ ಆಚೆ ಈಚೆ ಅಂದ್ರೆ ದಿನ ಓಡಾಡೋ ಜಾಗದಲ್ಲಿ ಹಂಗ ಹುಡುಕ್ಲಿಕ್ಕೆ ಅಂತ ಹೋದಾಗ ಅಲ್ಲಿ ನೇಣು ಹಾಕಿದ್ದಾರೆ ಸರ್, ಹೊಡೆದು ಮರ್ಡರ್ ಮಾಡಿ.
ಓಕೆ. ಹ್ಮ್ ಹ್ಮ್ ಹ್ಮ್. ಹಾ.
ಇವ್ರ ಅಲ್ಲಿ ಹೋಗುವ ಒಂದು ಮೇನ್ ರೋಡ್ ಇದೆ ಸರ್. ಆ ಮೇನ್ ರೋಡಿಂದ ಒಳಗಡೆ ಒಂದು 600-700 ಮೀಟರ್ ಹೊಲದಲ್ಲಿ ಒಂದು ಬೇವಿನ ಗಿಡಕ್ಕೆ ಹಾಕಿದ್ದಾರೆ.
ಹಾ.
ಇವರ ಅಲ್ಲಿ ನಮ್ಗೆ ಸ್ವಲ್ಪ ಅನುಮಾನ ಇತ್ತಲ್ಲ ಸರ್, ಅವರೇ ಹುಡುಗರು ಅಂತ ಅನುಮಾನ ಇತ್ತಲ್ಲ. ಅವ್ರು ಹೊಲ ಕಡೆ ಎಲ್ಲ ನೋಡ್ಲಿಕ್ಕೆ ಹೋಗುವಾಗ ದೂರಿಂದ ಇರುವಾಗಲೇನೆ ಕಣ್ಣಿಗೆ ಕಂಡಿದೆ ಸರ್ ಅದು.
ಹ್ಮ್.
ಇವ್ರು ಅಲ್ಲಿಂದನೇ ರಿಟರ್ನ್ ಬಂದಿದ್ದಾರೆ. ರಿಟರ್ನ್ ಬಂದು ಮನೆಯವ್ರಿಗೆ ಬಂದು ಹೇಳಿ ಮತ್ತೆ ಊರಿನವರೆಲ್ಲ ಸಮೂಹಕ್ಕೆ ಸೇರಿ ಅಲ್ಲಿ ಹೋಗಿದ್ ಸರ್. ಮತ್ತೆ ಒಬ್ಬೊಬ್ರು ಯಾರು ಹೋಗಿ ಅಲ್ಲಿ ನಿಂತು ಓಡಾಡ್ಲಿಲ್ಲ ಸರ್.
ಹ್ಮ್ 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 ಹ್ಮ್.
ಊರಿನವ್ರನ್ನ ಕರ್ಕೊಂಡು ಹೋಗಿದ್ ಸರ್, ಎಲ್ಲ ಜನ ಸೇರಿ ಒಟ್ಟಿಗೆ ಹೋಗಿ ದೂರಿಂದ ನಿಂತ ಮೇಲೆ ಪೊಲೀಸರು ಬಂದ ಮೇಲೆ ಅದ್ರ ಹತ್ರ ಹೋದದ್ ಸರ್.
ಹಾ. ಅಂದ್ರೆ ಈ ಹುಡುಗನ ತೋಟದಲ್ಲಿ ಮಾಡಿರೋದಾ ಅಥವಾ ಬೇರೆಯವರು ತೋಟದಲ್ಲಿ ಆ ತರ ಮಾಡಿರೋದಾ?
ಪಕ್ಕದವರು ಹೊಲದಲ್ಲಿ ಮಾಡಿರೋದು ಸರ್ ಹುಡುಗ.
ಬೇರೆಯವರು ಹೊಲದಲ್ಲಿ.
ಹಾ, ಅವ್ರ ಮೇಲೆ ಬರ್ಲಿ ಇದು ಅಂತ.
ಹಾ ಹಾ. ಅಂದ್ರೆ ಅವ್ರ ಹೊಲನೂ ಅದೇ ಅದ್ರ ಪಕ್ಕನೇ ಇರೋದಾ ಅಥವಾ ಹೇಗೆ?
ಪಕ್ಕನೇ ಇದೆ ಸರ್, ಪಕ್ಕನೇ ಇದೆ.
ಹಾ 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 ಹಾ. ಅಂದ್ರೆ ಈಗ ಚಪ್ಪಲಿಗಳು ಅಂತದ್ದೆಲ್ಲ ಬಿದ್ದಿತ್ತು ಅಂತ ಹೇಳ್ತೀರಲ್ಲ, ಅದು ಅವ್ರ ಹೊಲದಲ್ಲಿ ಬಿದ್ದಿತ್ತಾ ಅಥವಾ ಬೇರೆ ಈಗ ಏನು ಹೆಂಗ್ ಹೆಂಗ್ ಮಾಡದ?
ಮಾಡಿದಾರಲ್ಲ ಸರ್, ಅದೇ ಜಾಗದಲ್ಲಿ ಒಂದು ಚಪ್ಪಲಿ ದೂರ ಒಂದು ಚಪ್ಪಲಿ ಹಿಂದೆ ಬೆಡ್ಶೀಟ್ ಹಾಸಿಗೆ ಎಲ್ಲ ತಗೊಂಡು ಹೋಗಿದ್ದಾರೆ ಸರ್.
ಹಾ. ಹ್ಮ್.
ರಾತ್ರಿ ಮೂರ್ ಜನ ಸೇರಿ ಹುಡುಗಿ ಮಾಡಿ ಅವಳು ತೀರಿದ ಮೇಲೆ ಅಲ್ಲಿ ಅವಳ ನೇಣು ಹಾಕಿ, ಅದು ಒಂದು ಎತ್ತಿಂದು ಎತ್ತು ಉಂಟಲ್ಲ ಸರ್, ಎತ್ತಿದ ಹಗ್ಗ ಕಟ್ಟಿದ ಹಗ್ಗ ಉಂಟಲ್ಲ, ಅದರಲ್ಲಿ ಬಿಚ್ಕೊಂಡು ಅವಳಿಗೆ ನೇಣು ಹಾಕಿ ಹೋಗಿದ್ದಾರೆ ಸರ್.
ಹ್ಮ್. ಹ್ಮ್. ಅಂದ್ರೆ ಅಲ್ಲಿ ಎತ್ತುಗಳು ಇದ್ವು ಅಂತ ಬೇರೆಯವ್ರ ತೋಟದವ್ರದ್ದು.
ಹಾ, ಬೇರೆದವ್ರು ತೋಟದವ್ರದ್ದು ಅವರು ರಾತ್ರಿ ಇಡೀ ಅಲ್ಲೇ ಎತ್ತು ಸ್ವಲ್ಪ ಚಿಕ್ಕದೊಂದು ಶೆಡ್ ಹೊಡೆದಿದ್ದಾರೆ ಸರ್ ಎತ್ತುಗಳು.
ಓಕೆ. ಹಾ ಹಾ ಹಾ.
ಆ ಶೆಡ್ಡಿನಿಂದ ಹೊರಗಡೆ ಇದ್ದಂತ ಎತ್ತಿನ ಹಗ್ಗ ತಗೊಂಡು ಅವಳಿಗೆ ಹಾಕಿ ಎಸ್ಕೇಪ್ ಆಗಿದ್ದಾರೆ ಸರ್.
ಹ್ಮ್. ಅಂದ್ರೆ ಅಂದ್ರೆ ಆ ಎತ್ತನ್ನ ಬಿಚ್ಚಿಬಿಟ್ಟು ಕೈ ಬಿಟ್ಟಿದ್ದಾರಾ ಹೇಗೆ?
ಎತ್ತು ಬೇರೆ ಕಟ್ಟಿದ್ದಾರೆ ಸರ್. ಇನ್ನೊಂದು ಎತ್ತು ಉಂಟಲ್ಲ ಸರ್, ಆ ಹಗ್ಗದ ಅದಕ್ಕೆ ಅದಕ್ಕೆ ಜಾಯಿಂಟ್ ಮಾಡಿ ಕಟ್ಟಿ ಒಂದ್ ಎತ್ತಿನ ಹಗ್ಗವನ್ನು ಬಿಚ್ಕೊಂಡಿದ್ದಾರೆ.
ಹಾ. ಹಾ. ಹಾ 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 ಹಾ.